ಜಾಗ ಇಲ್ಲಪ್ಪ.
ಕೋಲಾರ ಲೋಕಸಭಾ ಕ್ಷೇತ್ರದ ಎಲ್ಲ ಸ್ವಾಭಿಮಾನ ಮತದ ಮತದಾರ ಬಂಧುಗಳಿಗೆ ನಮ್ಮ ಪಕ್ಷದ ಪರವಾಗಿ, ನನ್ನ ವೈಯಕ್ತಿಕವಾಗಿ, ನನ್ನ ತಲೆಬಾಗಿ ಅವರಿಗೆ ಧನ್ಯವಾದಗಳು ಬಯಸ್ತಾ ಇದ್ದೇನೆ. ಏನು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಬಂಗಾರಪೇಟೆ ಮಲ್ಲೇಶಣ್ಣವರು ಜೆ ಡಿ ಎಸ್ ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತರಾಗಿ ಸುಮಾರು ಹದಿನೈದು ವರ್ಷಗಳಿಂದ ಆ ಒಂದು ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಪಕ್ಷವನ್ನ ಕಟ್ಟಿ ಎರಡು ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ನಿಂತು ಎರಡು ಬಾರಿ ಅತಿ ಕಡಿಮೆ ಮತಗಳಿಂದ ಸೋತಿರೋದನ್ನ ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು, ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ ನಮ್ಮ ದೇವೇಗೌಡರ ಅಪ್ಪಾಜಿಯವರು, ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಈಗ ಕೇಂದ್ರ ಸಚಿವರಾಗಿರ್ತಕ್ಕಂಥ ಕುಮಾರ ಕುಮಾರಣ್ಣವರು ಗಮನಿಸಿ ಈ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರು ಮತ್ತು ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರ ಒಂದು ಆಶೀರ್ವಾದದಿಂದ ಎಲ್ಲರೂ ಒಂದು ಆಶೀರ್ವಾದವನ್ನು ಮಾಡಿ ಈ ಒಂದು ಕೋಲಾರದಲ್ಲಿ ಒಂದು ಇತಿಹಾಸ ಉಳಿತಕ್ಕಂಥ ಒಂದು ಫಲಿತಾಂಶವನ್ನ ಕೊಟ್ಟಿರ್ತಾರೆ. ಈ ಒಂದು ಸಂದರ್ಭದಲ್ಲಿ ನಾನು ಅವರಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳು ಹೇಳಕ್ಕೆ ಬಯಸ್ತಾ ಇದ್ದೇನೆ. ಏನಿವತ್ತು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರ ಹದಿನೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಎರಡೇ ಬಾರಿ ಜೆಡಿಎಸ್ ಪಕ್ಷ ಅಧಿಕಾರಕ್ಕೆ ಬಂದಿರತಕ್ಕಂಥದ್ದು. ಒಂದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಡಾಕ್ಟರ್ ವೆಂಕಟೇಶ್ ಅನ್ನೋರು ಗೆದ್ದಿದ್ರು. ಅದಾದ್ಮೇಲೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಒಂದು ಕೋಲಾರ ಲೋಕಸಭಾ ಕ್ಷೇತ್ರದಿಂದ ನಮ್ಮ ಜೆಡಿಎಸ್ ಪಕ್ಷದ ಅಭ್ಯರ್ಥಿ ಮತ್ತು ಎನ್ ಡಿ ಎ ಅಭ್ಯರ್ಥಿ ಆದಂಥ ಮಲ್ಲೇಶ್ ಅಣ್ಣವರು ಗೆದ್ದಿದ್ದಾರೆ. ಈ ಒಂದು ಗೆದ್ದಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಈ ಒಂದು ರಾಜ್ಯದಲ್ಲಿ ಇರ್ತಕ್ಕಂಥ ಸಮಸ್ಯೆ, ನೀರಾವರಿ ಸಮಸ್ಯೆ ಮತ್ತು ಈ ರಾಜ್ಯದಲ್ಲಿ ರೈತರು ಅನುಭವಿಸಿರ್ತಕ್ಕಂಥ ಕಷ್ಟಗಳನ್ನ ಇವತ್ತು ನಮ್ಮ ಪಕ್ಷದ ವರಿಷ್ಠರಾದಂಥ ದೇವೇಗೌಡರು ಮತ್ತು ಕುಮಾರಣ್ಣವರ ಒಂದು ಆಶೀರ್ವಾದದಿಂದ ಈ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿ ಅವರ ಒಂದು ಸಹಕಾರ, ಅವರ ಒಂದು ಆಶೀರ್ವಾದದಿಂದ ಈ ಒಂದು ಕರ್ನಾಟಕ ರಾಜ್ಯಕ್ಕೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅನುದಾನಗಳನ್ನು ತಂದು ಈ ಒಂದು ರಾಜ್ಯದಲ್ಲಿರ್ತಕ್ಕಂಥ ಸಮಸ್ಯೆನ ಪ್ರಾಮಾಣಿಕತೆಯಿಂದ ನಮ್ಮ ಸಂಸದರು, ನಾವು ಇವತ್ತು ಕೇಂದ್ರದಲ್ಲಿ ಸಚಿವರಾಗಿರ್ತಕ್ಕಂಥ ನಮ್ಮ ಕುಮಾರಣ್ಣವರು ಮತ್ತು ನಮ್ಮ ಅಪ್ಪಾಜಿಯವರೆಲ್ಲರೂ ಸೇರಿ ಈ ರಾಜ್ಯದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಿ ನಾವು ಎಲ್ಲ ರೀತಿ ಸಹಕಾರವನ್ನು ಈ ರಾಜ್ಯಕ್ಕೆ ಕೊಡ್ತಕ್ಕಂಥದ್ದು ಒಂದು ತೀರ್ಮಾನ ಮಾಡಿದ್ದೀರಿ. ಈ ಒಂದು ಮಾಧ್ಯಮ ಗೋಷ್ಠಿಯಲ್ಲಿ ಆಗಮಿಸಿರ್ತಕ್ಕಂಥ ಎಲ್ರಿಗೂ ನಾನು ಧನ್ಯವಾದಗಳು ಹೇಳ್ತಾ, ವಿಶೇಷವಾಗಿ ನಮ್ಮ ಮಾಧ್ಯಮದ ಸ್ನೇಹಿತರಿಗೆ ನಾನು ಧನ್ಯವಾದಗಳು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕಳೆದ ಒಂದು ಏನು ಚುನಾವಣಾ ಸಂದರ್ಭದಲ್ಲಿ ನಮ್ಮ ಎಲ್ಲ ಅಭ್ಯರ್ಥಿಗಳು, ಪ್ರಧಾನಮಂತ್ರಿಗಳು, ಮಾಜಿ ಪ್ರಧಾನಮಂತ್ರಿಗಳು ಚಿಕ್ಕಬಳ್ಳಾಪುರದ ಒಂದು ಸಭೆಯಲ್ಲಿ ಕೃಷ್ಣಾ ನದಿಯನ್ನು ನಮ್ಮ ಒಂದು ಬಯಲುಸೀಮೆಗೆ ಹರಿಸಿ ಶಾಶ್ವತವಾದ ಒಂದು ಯೋಜನೆಯನ್ನು ಮಾಡಿ ಏನು ಈ ಒಂದು ನೀರು ಬರ್ದೆ ಬರ್ದ ಬರ್ದ ಖಾಲಿ ಪೈಪ್ನ ಎತ್ತಿನಹೊಳೆ ಯೋಜನೆ ಇರ್ಬೋದು, ಈ ಬೆಂಗಳೂರು ಕೊಳಚೆ ನೀರಿನ ಯೋಜನೆ ಇರ್ಬೋದು, ಇವುಗಳಿಂದ ನಮ್ಮ ಜಿಲ್ಲೆಗಳಿಗೆ ಯಾವುದೇ ರೀತಿ ಉಪಯೋಗ ಇಲ್ಲ. ನಮ್ಮ ಕೆರೆಗಳ ಒಂದು ಎಲ್ಲ ಹಾಳಾಗ್ತಕ್ಕಂಥ ಒಂದು ಈ ಕೊಳಚೆ ನೀರಿನ ಯೋಜನೆಗಳನ್ನ ಮುಂದಿನ ದಿನಗಳಲ್ಲಿ ನಿಲ್ಲಿಸ್ತಕ್ಕಂಥ ಒಂದು ಸಂದೇಶ ಸನ್ನಿವೇಶ ಬರಬೇಕಾಗುತ್ತೆ. ಆ ಒಂದು ಸನ್ನಿವೇಶ ಬರ್ಬೇಕಾದ್ರೆ ಶುದ್ಧ ನದಿ ನೀರಾಗಿ ನದಿ ನೀರು ನಮ್ಮ ಕೆರೆಗಳಿಗೆ ಬರಬೇಕು. ಇಂಥ ಒಂದು ಯೋಜನೆ ಆಗ್ಬೇಕಂದ್ರೆ ಕೇವಲ ರಾಜ್ಯ ಸರ್ಕಾರ ಈಗ ಮಾಡ್ತಕ್ಕಂಥ ಗ್ಯಾರಂಟಿಗಳಿಂದ ಅವ್ರು ಯಾವುದೇ ರೀತಿ ಅನುದಾನ ಕೊಡೋ ಪರಿಸ್ಥಿತಿ ಇಲ್ಲ ಅಂತ ನಾನು ಭಾವಿಸ್ತಾ, ಕೇಂದ್ರ ಸರ್ಕಾರದಿಂದ ಅತಿ ಹೆಚ್ಚಿನ ಅನುದಾನ ತಂದು ನಮ್ಮ ಜಿಲ್ಲೆಗಳಿಗೆ ನೀರು ಹರಿಸ್ತಕ್ಕಂಥ ಒಂದು ಯೋಜನೆ ಮಾಡಬೇಕಾಗುತ್ತೆ. ಅದನ್ನು ಈಗಾಗಲೇ ನಮ್ಮ ಸಂಸದರಾಗ್ಲಿ, ಚಿಕ್ಕಬಳ್ಳಾಪುರ ಸಂಸದ ಸಂಸದರು ನಮ್ಮ ಕುಮಾರಣ್ಣ ಅವರು ಈಗೇನು ಆ ಕ್ಯಾಬಿನೆಟ್ ಮಂತ್ರಿಯಾಗಿರ್ತಾರೆ, ಅವರು ಕೂಡ ಒಂದು ಮಾತನ್ನು ಕೊಟ್ಟಿರ್ತಾರೆ. ಮುಂದಿನ ದಿನಗಳಲ್ಲಿ ನಾವೆಲ್ಲ ಮಲ್ಲೇಶಣ್ಣಗೆ ಒಂದು ಸಪೋರ್ಟ್ ಆಗಿರ್ತೇವೆ ಹಾಗೂ ಇತರೆ ಸಂಸದರು ಕೂಡ ನಾವು ಬೆಂಬಲವಾಗಿರ್ತೇವೆ. ಅವರು ದೆಹಲಿಯಲ್ಲಿ ಈ ಒಂದು ವಿಚಾರವಾಗಿ ಹೆಚ್ಚಿನ ಶ್ರಮ ಹಾಕಿ ಒಂದು ಉತ್ತಮವಾದಂತಹ ಯೋಜನೆಯನ್ನ ತರಬೇಕಾಗಿ ನಮ್ಮೆಲ್ಲರ ಪರವಾಗಿ.
Sidlaghatta ಶಾಸಕರು ರವಿ ಅಣ್ಣ ಅವ್ರನ್ನ ಮಾತಾಡಕ್ಕೆ ಅಂತ ಹೇಳಿದ್ರೆ ಅಣ್ಣ ಅವರು ಒಂದು ದೊಡ್ಡ ಪ್ರೋಗ್ರಾಮೇ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ. ಬರೀ ನಿಮ್ಮನ್ನು ಮಾತ್ರ ಮಾತಾಡ್ಕೊಂಡು ಹೋಗಿ ನಿಮಗೆ ಧನ್ಯವಾದಗಳು ಹೇಳಬೇಕು ಅಂತ ಬಂದಿದ್ದು ನಾನು. ಆದರೆ ಇವಾಗ ಏನಾಗಿದೆ ಅಂದರೆ, sidlaghatta ಕ್ಷೇತ್ರದ ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಮುಖಂಡರು ಎಲ್ಲರಿಗೂ
ಎಲ್ರಿಗೂ ಹೇಳು ಧನ್ಯವಾದ. ಪ್ರೆಸ್ ಮೀಟು.
ಎಲ್ಲರಿಗೂ ಧನ್ಯವಾದಗಳು ಹೇಳಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ನಿಮ್ಮೆಲ್ಲರಿಗೂ ಧನ್ಯವಾದಗಳು ಮತ್ತು ರವಿ ಅಣ್ಣರಿಗೂ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಎನ್ ಡಿ ಎ ಅಭ್ಯರ್ಥಿ ಅಂತ ಏನು ಕುಮಾರಸ್ವಾಮಿ ಅವರು ಮತ್ತೆ ದೇವೇಗೌಡರ ಅಪ್ಪಾಜಿ ಅವರು ಮತ್ತೆ ಬಿಜೆಪಿ ನಾಯಕರು ಏನು ನನ್ನನ್ನು ಕ್ಯಾಂಡಿಡೇಟ್ ಆಗಿ ಮಾಡಿದ್ರು, ನನಗೆ ಒಂದು ಭಯ ಇತ್ತು. ಎರಡು ಎಲೆಕ್ಷನ್ ಫೇಸ್ ಮಾಡಿದ್ದೀನಿ, ನಿಮ್ಗೆ ಆರನೇ ಆರನೇ ವರ್ಷದಲ್ಲಿ ಮೂರನೇ ಎಲೆಕ್ಷನ್ ಹೆಂಗ್ ಫೇಸ್ ಮಾಡೋದು ಅಂತ. ಬಟ್ ಧೈರ್ಯ ತುಂಬಿದ್ರು ಜೆ ಡಿ ಎಸ್ ಪಕ್ಷದ ಮತ್ತೆ ಬಿ ಜೆ ಪಿ ಪಕ್ಷದ ಎಲ್ಲ ಎಮ್ ಎಲ್ ಎಗಳಾದರೂ ಆಗಲಿ ಮತ್ತೆ ಎಮ್ ಎಲ್ ಎ ಕ್ಯಾಂಡಿಡೇಟ್ಸ್ ಆದರೂ ಆಗಲಿ ಒಂದು ಧೈರ್ಯ ತುಂಬಿ ಮತ್ತೆ ದೊಡ್ಡವರು ಅಪ್ಪಾಜಿಯವರು ಮತ್ತೆ ಕುಮಾರಣ್ಣ ಇಬ್ಬರು ಈ ಎಲೆಕ್ಷನ್ ಗೆಲ್ಲೇ ಗೆಲ್ಬೇಕು, ನಾವು ಎನ್ ಡಿ ಎ ಅಭ್ಯರ್ಥಿ ಕೋಲಾರಲ್ಲಿ ಗೆಲ್ಲೇ ಗೆಲ್ಲಬೇಕು ಅಂತ ಒಂದು ಏನು ಒಂದು ಭರವಸೆ ನನ್ನ ಮೇಲೆ ಇಟ್ಕೊಂಡು ಕೊಟ್ಟರು. ಅದನ್ನು ಈಡೇರಿಸೋದಕ್ಕೆ ಇಡೀ ಎಂಟು ಕ್ಷೇತ್ರದ ಕಾರ್ಯಕರ್ತರಿಗೆ, ಜನತೆಗೆ ನಾನು ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೀನಿ. ಹೋದ ವಾರ ಡೆಲ್ಲಿಯಲ್ಲಿದ್ದಾಗ ಕುಮಾರಣ್ಣನಿಗೆ ಕೃಷಿ ಸಚಿವರು ಕೊಡ್ತಾರೆ ಅಂತ ಹೇಳ್ತಾ ಇದ್ರು. ಆದರೆ ನಾನು ಕುಮಾರಣ್ಣನಿಗೆ ಮತ್ತೆ ನಿಖಿಲ್ ಅವ್ರಿಗೆ ಇರಿಗೇಷನ್ ತಗೊಳ್ಳಿ, ಬಯಲು ಸೀಮೆ ಜಾ ಜಿಲ್ಲೆ ನಮ್ಮದು, ಇರಿಗೇಷನ್ ತಗೊಂಡ್ರೆ ಇರಿಗೇಷನ್ ಪ್ರಾಜೆಕ್ಟ್ಸ್ ಬೇಗ ಕಂಪ್ಲೀಟ್ ಆಗುತ್ತೆ. ಏನು ಈ ಐದು ವರ್ಷದಲ್ಲಿ ನಾವು ಏನು ಒಂದು ಭರವಸೆ ಕೊಟ್ಟಿದ್ವು ಕೋಲಾರ ಲೋಕಸಭಾ ಕ್ಷೇತ್ರದ ಜನತೆಗೆ, ಆ ನೀರು ತಂದು ಕೊಟ್ರೆ ಅದೊಂದು ಚಿರಋಣಿಯಾಗಿರ್ತಾರೆ ಎಲ್ಲರೂ ನಿಮಗೆ ಅಂತ ಹೇಳಿದೆ. ಆದರೆ ಅವ್ರಿಗೆ ಹೆವಿ ಇಂಡಸ್ಟ್ರೀಸ್ ಮತ್ತೆ ಸ್ಟೀಲ್ ಖಾತೆ ಕೊಟ್ಟಿದ್ದಾರೆ. ಅದು ಏನು ಕಡಿಮೆ ಇದೇನಲ್ಲ, ಉದ್ಯೋಗ ಸೃಷ್ಟಿ ಮಾಡೋಕ್ಕೆ ಈಸಿ ಆಗುತ್ತೆ ಆ ಏನೋ ಒಂದು ಪೋರ್ಟ್ಫೋಲಿಯೋ ಕೊಟ್ಟಿದ್ದಾರೆ. ಬಟ್ ಅದಾದರೆ ನಾನು ನೀರಾವರಿ ಮತ್ತು ಕೃಷಿಗೆ ಅವರು ಒತ್ತು ಕೊಡ್ತೀನಿ ಅಂತ ಆವತ್ತೇ ಹೇಳಿದ್ದಾರೆ. ಸೋಮವಾರ ಸಾಯಂಕಾಲ ಖಾತೆಗಳ ಹಂಚಿಕೆ ಮಾಡಿದ್ರು. ಸೋಮವಾರ ಸಾಯಂಕಾಲನೇ ಸೆಕ್ರೆಟರಿ ಮತ್ತು ಹೆವಿ ಇಂಡಸ್ಟ್ರಿ ಸೆಕ್ರೆಟರಿ ಮತ್ತು ಅಡಿಷನಲ್ ಸೆಕ್ರೆಟರಿ ಇಬ್ಬರು ಬಂದಿದ್ರು. ಕುಮಾರಣ್ಣ ಒಂದೇ ಹೇಳಿದ್ರು, ನಮ್ಮ ಹೊಸ ಸಂಸದರು ಇವರು ನನ್ನ ಜೊತೆ ಆಯ್ಕೆ ಆಗಿದ್ದಾರೆ, ಅವ್ರು ಏನೇನು ಕೆಲಸಗಳು ಕೇಳ್ತಾರೋ ದಯವಿಟ್ಟು ಮಾಡಿಕೊಡ್ಬೇಕು ಅಂತ ಹೇಳಿದ್ರು. ಕುಮಾರಣ್ಣನ ಮಾತಾಡ್ಮೇಲೆ ಬರೀ ಐದು ನಿಮಿಷ ನಾನು ಮಾತಾಡಿದ್ರು ಅವರು. ನಾನು ಇವತ್ತೇ ಹೇಳಿದ್ದು, ಕೆ ಜಿ ಎಫ್ ಅಲ್ಲಿ ಎರಡೆರಡು ಸಾವಿರ ಎಕರೆ ಇದೆ ಬಿ ಜಿ ಎಮ್ ಎಲ್ದು. ಅಲ್ಲಿ ನೀವು ಹೆವಿ ಇಂಡಸ್ಟ್ರೀಸ್ ಒಂದು ಯಾವುದಾದ್ರೂ ಒಂದು ಎರಡು ಇಂಡಸ್ಟ್ರಿ ಹಾಕ್ಬೇಕಾಗುತ್ತೆ. ನೀವಿಲ್ಲ ಅಂದ್ರೂ ಪ್ರೈವೇಟ್ ಇಂಡಸ್ಟ್ರೀಸ್ ಹತ್ರ ಹಾಕಿದ್ರೆ ಸುಮಾರು ಮೂವತ್ತು ಸಾವಿರ ಜನ ಕೋಲಾರ, ಕೆ ಜಿ ಎಫ್ ಮತ್ತು ಬಂಗಾರಪೇಟೆಯಿಂದ ಕೆಲಸ ಮಾಡಕ್ಕೆ ಹೋಗ್ತಾ ಇದ್ದಾರೆ ಬೆಂಗಳೂರಿಗೆ. ಅದು ಸ್ಟಾಪ್ ಮಾಡ್ಬೇಕಂದ್ರೆ ಅಲ್ಲಿ ಒಂದು ಎರಡು ಮೂರು ಇಂಡಸ್ಟ್ರೀಸ್ ಹಾಕಬೇಕು ಅಂತ ಹೇಳಿದೆ. ಅದ್ರ ಜೊತೆ ಏನು ಈ ರೈಲ್ವೆ ಕೋಚ್ ಫ್ಯಾಕ್ಟ್ರಿ ಮಾಡ್ತಾ ಇದ್ದಾರೆ, ಅದನ್ನು ಪ್ರಸ್ತಾಪ ಮಾಡಿದೆ. ಅವ್ರು ಇದ್ಕೊಂಡು ಅದು ರೈಲ್ವೆ ಡಿಪಾರ್ಟ್ಮೆಂಟ್ ರೈಲ್ವೆ ಮಿನಿಸ್ಟ್ರಿಗೆ ಬರುತ್ತೆ ಅಂದರು. ರೈಲ್ವೆ ಮಿನಿಸ್ಟ್ರಿಗೆ ಬಂದ್ರೇನು ನಿಮ್ಮ ಸಹಕಾರ ಬೇಕಾಗುತ್ತೆ, ಯಾಕಂದರೆ ಅದು ಎರಡು ಸಾವಿರದ ಹದಿನೆಂಟಲ್ಲಿ ಮಾಡಿದ್ದು, ಅದಾದಮೇಲೆ ಅದು ಏನೇನಾಗಿದೆ ಅಂತ ನಮಗೂ ಗೊತ್ತಿಲ್ಲ, ಏನೋ ನಾವೇನು ಅಫಿಷಿಯಲ್ ಆಗಿ ನಾವೇನು ಚಾರ್ಜ್ ತೊಗೊಂಡಿಲ್ಲ ಅಂದಾಗ ಅಲ್ಲಿ ಏನು ಸುಮಾರು ಮುನ್ನೂರ ಹದಿನೈದು ಎಕರೆ ಮಾರ್ಕ್ ಮಾಡಿದಾರೋ, ಅಕಸ್ಮಾತ್ ಅದು ರೈಲ್ವೆ ಇಂಡಸ್ಟ್ರಿ ಆಗಲಿಲ್ಲ ಅಂದರೆ ಬೇರೆ ಯಾರಾದರೂ ಹಾಕಬೇಕು ಅಂತ ಕೇಳಿದಾಗ ಅದಕ್ಕೂ ಒಪ್ಪಿಗೆ ಕೊಟ್ಟರು. ನೀರಾವರಿ ಯೋಜನೆಗಳಿಗೆ ಬಂದಾಗ ಅದು ರವಿಯಣ್ಣ ಸ್ವಲ್ಪ ಜಾಸ್ತಿ ಒತ್ತು ಕೊಡಬೇಕಾಗುತ್ತೆ. ಯಾಕಂದರೆ ಅಪ್ಪಾಜಿಯವ್ರ ಜೊತೆ ಬಹಳ ಒಳ್ಳೆ ಸಂಬಂಧ ಇದೆ. ಅವ್ರಿಗೆಷ್ಟು ಒತ್ತಡ ಹಾಕ್ತಾರೋ ಅಷ್ಟು ಒತ್ತಡ ಅವರು ಕುಮಾರಣ್ಣನ ಮೇಲೆ ಹಾಕ್ತಾರೆ, ಕುಮಾರಣ್ಣ ನನ್ನ ಮೇಲೆ ಹಾಕ್ತಾರೆ. ಇದು ಒಂದು ಚೈನ್ ರಿಯಾಕ್ಷನ್. ದಯವಿಟ್ಟು ನೀವು ಒತ್ತಡ ದೊಡ್ಡವ್ರ ಮೇಲೆ ಹಾಕ್ಬೇಕಾಗುತ್ತೆ ಈ ನೀರಾವರಿ ಯೋಜನೆಗಳಿಗೆ. ಯಾಕಂದ್ರೆ ಕುಮಾರಣ್ಣ ಕೈಯಲ್ಲಿದ್ರೆ ಏನೋ ನಾವೇ, ನೀವು ಇಲ್ಲದೆ ಇದ್ರೂ ನಾವೇ ಅಲ್ಲಿ ದಿನ ಡೆಲ್ಲಿಯಲ್ಲಿ ಕೂತ್ಕೊಂಡು ನಾವೇ ಒತ್ತಡ ಹಾಕ್ಬೋದಾಗಿತ್ತು. ಬಟ್ ಇದು ಬೇರೆ ಮಿನಿಸ್ಟ್ರಿ ಆಗೋದಕ್ಕೆ ಇವಾಗ ನೀವು ಸ್ವಲ್ಪ ಜಾಸ್ತಿ ಕೆಲಸ ಮಾಡಬೇಕಾಗುತ್ತೆ. ನನ್ನ ಜೊತೆ ತಿಂಗಳಿಗೋ ಎರಡು ತಿಂಗಳಿಗೋ ಒಂದು ಎರಡು ಮೂರು ಸತಿ ನನ್ನ ಜೊತೆ ನೀವು ಡೆಲ್ಲಿಯಲ್ಲಿ ಇರಬೇಕಾಗುತ್ತೆ ಈ ವಿಚಾರದಲ್ಲಿ. ಬಟ್ ನಾನು ಹೇಳೋದೊಂದು, ಈ ಐದು ವರ್ಷ ಏನು ಅವಧಿ ಜನತೆ ನನಗೆ ಕೊಟ್ಟಿದೆಯೋ ಅದು ಕೆಲಸ ಮಾಡಕ್ಕೆ ಸಿದ್ಧವಾಗಿದ್ದೀನಿ. ಅದ್ರ ಜೊತೆ ಏನು ರವಿ ಅಣ್ಣಾದ್ರೂ ಆಗಲಿ, ಮುಳಬಾಗ್ಲಲ್ಲಿ ಸಮೃದ್ಧಿ ಮಂಜುನಾಥ್ ಅವರಾದ್ರಾಗ್ಲಿ, ಶ್ರೀ ಶ್ರೀನಿವಾಸಪುರದಲ್ಲಿ ವೆಂಕಟೇಶ್ವರ ರೆಡ್ಡಿ ಅವರಾಗ್ಲಿ, ಮೂರು ಜನ ಸಹಕಾರ ಕೊಡ್ತೀನಿ ಅಂತ ಏನೋ ಒಂದು ಭರವಸೆ ನನಗೆ ಕೊಟ್ಟಿದ್ದಾರೆ. ಅದ್ರ ಜೊತೆ ಬಿ ಜೆ ಪಿ ಅವರು ಯಾರ್ಯಾರು ಎಮ್ ಎಲ್ ಎ ಕ್ಯಾಂಡಿಡೇಟ್ಸ್ ಆಗಿದ್ರು ಅವರು ನನಗೊಂದು ಭರವಸೆ ಕೊಟ್ಟಿದ್ದಾರೆ. ಯಾವಾಗ ಹೇಳಿದ್ರೆ ನಿನ್ನ ಜೊತೆ ನಾವು ಡೆಲ್ಲಿಗೆ ಬರಕ್ಕೆ ರೆಡಿ ಆಗಿ ರೆಡಿಯಾಗಿದ್ದೀವಿ ಅಂತ. ಇವತ್ತು ಬೆಳಿಗ್ಗೆನೂ ಸಂಬಂಗಿ ಅವರು ಅವರು ಕ್ಷೇತ್ರದ ಕಾರ್ಯಕರ್ತರ ಮತ್ತೆ ಮುಖಂಡರನ್ನು ಕರ್ಕೊ ಬಂದಿದ್ರು. ಅಲ್ಲಿ ಒಂದು ವಿಚಾರ ಮಾತಾಡ್ತಾ ಇರುವಾಗ ಅವರು ಅವರು ಹೇಳಿದ್ರು, ಏನಾದರೂ ಆಗಲಿ ಒಂದು ದೊಡ್ಡ ಇಂಡಸ್ಟ್ರೀಸ್ ತಂದು ಹಾಕಿದ್ರೆ ಬಂಗಾರಪೇಟೆ ಮತ್ತೆ ಕೆ ಜಿ ಎಫ್ ಕ್ಷೇತ್ರ ಜನತೆಗೆ ಒಳ್ಳೇದಾಗುತ್ತೆ ಅಂತ. ಕೋಲಾರಲ್ಲಿ ಆಲ್ರೆಡಿ ವಿಸ್ಟ್ರಾನ್ ಕಂಪನಿ ಬಂದಿದೆ, ಮತ್ತೆ ಹೋಂಡಾ ಕಂಪನಿ ಬಂದಿದೆ, ಮಹೀಂದ್ರ ಏರೋಸ್ಪೇಸ್ ಬಂದಿದೆ, ಸ್ಕ್ಯಾನಿಯಾ ಬಂದಿದೆ. ಬಟ್ ಅಲ್ಲೊಂದು ಕೊರತೆ ಇದೆ, ಲೋಕಲ್ ಜನಕ್ಕೆ ಅಲ್ಲಿ ಕೆಲಸ ಕೊಡ್ತಾ ಇಲ್ಲ ಅಂತ. ಅದು ವಿಚಾರನೂ ನಾನು ಮುಂದಿನ ದಿನದಲ್ಲಿ ಮಾತಾಡಬೇಕಾಗುತ್ತೆ. ಯಾಕಂದ್ರೆ ನಾವು ಸ್ವೇರಿಂಗ್ ಇನ್ ತಗೊಳ್ಳೋವರೆಗೂ ನಮಗೆ ಅಧಿಕಾರ ಇರಲ್ಲ. ಯಾಕೆ ಮೊನ್ನೆನೆ ನಿನ್ನೆ ಸಾಯಂಕಾಲ ಡಿ ಸಿ ಮಾತಾಡ್ತಾ ಇರುವಾಗ ಅನ್ಅಫಿಷಿಯಲ್ ಆಗಿ ನಾನು ನಿಮ್ಗೆ ಬೇಕಾದ್ರೆ ಸಹಾಯ ಮಾಡ್ಬೋದು, ಬಟ್ ಅಫಿಷಿಯಲ್ ಆಗಿ ಲೆಟರ್ ಬಂದ ಮೇಲೆ ನಾನು ನಿಮಗೆ ದಿಶಾ ಮೀಟಿಂಗ್ ಅಂತ ಏನೋ ಒಂದು ಇದೆಯೋ ಅದು ನಿಮ್ಮ ನೀವು ಹೆಡ್ ಮಾಡಬೇಕಾಗುತ್ತೆ. ಅದರಲ್ಲಿ ಎಲ್ಲ ಮಾಹಿತಿ ಸಿಗುತ್ತೆ ನಿಮಗೆ. ಆದರೆ ಬೇರೆ ಮಾಹಿತಿ ಎಲ್ಲ ಇನ್ನೊಂದು ಎರಡು ಮೂರು ದಿನದಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಏನೋ ಒಂದು ಡಿ ಸಿ ಮತ್ತೆ ಎಸ್ ಪಿ ಅವರು ಸಹಕಾರ ಇದ್ರೆ ಕೆಲಸಗಳು ಬೇಗ ಆಗುತ್ತೆ ಅಂತ ನನಗೊಂದು ಅನಿಸಿಕೆ ಇದೆ. ಅಲ್ಲಿ ನಮ್ಮ ಕೋಲಾರ ಡಿ ಸಿ ಮಾತಾಡಿದ್ವಿ, ಬಟ್ ಇಲ್ಲಿ ಅಣ್ಣ ಜೊತೆ ಯಾವಾಗಲಾದ್ರೂ ಒಂದ್ಸತಿ ನಾಳೆ ನಾಡಿದ್ದು ಯಾವಾಗಲಾದ್ರೂ ಟೈಮ್ ಸಿಕ್ಕಿದಾಗ ಚಿಕ್ಕಬಳ್ಳಾಪುರ ಡಿ ಸಿನ ಮತ್ತೆ ಎಸ್ ಪಿನ ಮಾತಾಡಬೇಕಾಗುತ್ತೆ. ಯಾಕಂದ್ರೆ ಇಲ್ಲಿ ಏನು ಪ್ರಪೋಸಲ್ಸ್ ನಡೆಯುತ್ತೋ ಡಿ ಸಿ ಮುಖಾಂತರನೇ ಹೋಗ್ಬೇಕಾಗುತ್ತೆ. ಇವೆಲ್ಲ ಸ್ವಲ್ಪ ಟೈಮ್ ತಗೊಳುತ್ತೆ. ದಯವಿಟ್ಟು ಮುಖಂಡರು ಮತ್ತೆ ನಾಯಕರು ನಮಗೆ ಸುಮಾರು ಒಂದು ಆರು ತಿಂಗಳು ಟೈಮ್ ಕೊಡಬೇಕಾಗುತ್ತೆ. ಯಾಕೆಂದ್ರೆ ಪ್ರಪೋಸಲ್ಸ್ ಕಳಿಸ್ಬೇಕಾಗಿರೋದು ಡಿ ಸಿ ಆಫೀಸಿಂದ ಹೋಗಿ ಸ್ಟೇಟ್ ಆಫೀಸ್ಗೆ, ಸ್ಟೇಟ್ ಆಫೀಸಿಂದ ಸೆಂಟ್ರಲ್ಗೆ ಹೋಗ್ಬೇಕಾಗುತ್ತೆ. ಆ ಮಾಹಿತಿ ಎಲ್ಲ ತಿಳ್ಕೊಂಡು ಮಾಡಬೇಕಾಗಿತ್ತು. ನಮಗೂ ಒಂದು ಆರು ತಿಂಗಳು ಟೈಮ್ ಬೇಕಾಗುತ್ತೆ. ಬಟ್ ನಿಷ್ಠಾವಂತವಾಗಿ ನಿಮಗೆ ಕೆಲಸ ಮಾಡ್ಕೊಡ್ತೀನಿ ಅಂತ ಹೇಳಕ್ ಇಷ್ಟ ಇವತ್ತು ಹೇಳಕ್ ಇಷ್ಟಪಡ್ತೀನಿ. ಅಂತ ಒಂದೊಂದು ಕಡೆ ಸಲಹೆ ಕೊಡಬೇಕಾಗುತ್ತೆ. ಈ ವಿಚಾರನ ತಗೋಬೇಕಾಗುತ್ತೆ, ನೀವು ಇದನ್ನ ನೋಡ್ಬೇಕಾಗುತ್ತೆ ಅಂತ ಹೇಳಿದ್ರೆ, ಯಾಕಂದ್ರೆ ಎಲ್ಲ ಟೈಮು ನಾನು ಕರೆಕ್ಟ್ ಇರಲ್ಲ, ಎಲ್ಲೋ ಒಂದ್ ಕಡೆ ನಾನು ಎಡುತ್ತಾ ಇರ್ತೀನಿ. ಪತ್ರ ಮಾಧ್ಯಮ ನೀವು ಸ್ವಲ್ಪ ನಮಗೆ ಸೂಚನೆ ಕೊಟ್ರೆ ಇದನ್ನ ಹಿಂಗೆ ಮಾಡಿದ್ರೆ ಆಗುತ್ತೆ ನೋಡಿ ಅಂತೆ. ಅದಕ್ಕೆ ನೀವು ನಾನೇನು ನೀವು ಫೋನ್ ಮಾಡಿದ ತಕ್ಷಣ ನಾನು ಎತ್ತಲ್ಲ ಅಂತಲ್ಲ, ದಯವಿಟ್ಟು ನಿಮ್ಮ ಸಲಹೆಗಳು ನಾನು ಇಂಪಾರ್ಟೆನ್ಸ್ ತಗೊಳ್ತೀನಿ, ನೀವು ನಮಗೆ ಸಲಹೆಗಳು ಕೊಡಬೇಕಾಗುತ್ತೆ ಅಂತ ಹೇಳ್ತೀನಿ. ಇನ್ನು ಹಿರಿಯರಿಲ್ಲಿದ್ದಾರೆ ಸ್ಟೇಜ್ ಮೇಲೆ, ಈ ಕಡೆ ವೇದಿಕೆ ಮೇಲೆ, ಇವರು ಸಲಹೆಗಳು ನಮಗೆ ಬಹಳ ಉಪಯೋಗ ಉಪಯೋಗ ಆಗುತ್ತೆ. ಯಾಕಂದ್ರೆ ರಾಜಕೀಯವಾಗಿ ನಾವು ಆರು ವರ್ಷದಿಂದ ನಾನು ರಾಜಕೀಯ ಮಾಡ್ತಾ ಇದ್ದೀನಿ, ಬಟ್ ಅಧಿಕಾರ ನೋಡಿರೋರು ಮತ್ತೆ ಅಧಿಕಾರದಲ್ಲಿರೋರು ಅವ್ರಿಗೆ ಗೊತ್ತಿರುತ್ತೆ ಎಲ್ಲಿ ಲೋಪದೋಷಗಳಿರುತ್ತೆ, ಎಲ್ಲಿ ಆಗುತ್ತೆ ಅಂತ. ಅದಕ್ಕೆ ನೀವು ನಿಮ್ಮ ಸಹಕಾರನೂ ಬೇಕಾಗುತ್ತಣ್ಣ, ಬರೀ ಇಲ್ಲೇ ಅಲ್ಲ, ಎಲ್ಲ ಎಂಟು ಕ್ಷೇತ್ರ ಜನತೆಯಲ್ಲಿ ಕ್ಷೇತ್ರದಲ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇದು ಬಿಟ್ಟು ಇನ್ನು ನೀವೇನಾದ್ರೂ
ಚಿಕ್ಕಬಳ್ಳಾಪುರ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ, ತುಮಕೂರು ಜಿಲ್ಲೆ, ಚಿತ್ರದುರ್ಗ ಜಿಲ್ಲೆ ಇದು ಬಯಲುಸೀಮೆಗೆ ಸೇರಿರ್ತಕ್ಕಂಥ ಪ್ರದೇಶವಾಗಿರೋದ್ರಿಂದ ಈ ಭಾಗದಲ್ಲಿ ನಾಲ್ಕು ಜನ ಲೋಕಸಭಾ ಸದಸ್ಯರನ್ನ ನಾವು ಗೆಲ್ಸ್ಕೊಂಡು ಈ ದೇಶದ ಪ್ರಧಾನಮಂತ್ರಿಗಳ ಮುಂದೆ ಹೋಗಿ ನಾವು ಶಾಶ್ವತ ನೀರಾವರಿಯನ್ನ ಕೊಡ್ಬೇಕಂತ ನಾವು ಮೋದಿಯವರ ಮುಂದೆ ಹೋಗಿ ಈ ಒಂದು ಕುಡಿಯೋ ನೀರನ್ನ, ಶಾಶ್ವತ ನೀರನ್ನ ತರ್ತಕ್ಕಂಥ ನಮ್ಗೆ ಅವಕಾಶ ಇದೆ ಅಂತ ದೇವೇಗೌಡರು ಮಾತಾಡಿದ್ದಾರೆ. ಅದರ ಒಂದು ಮುಂದುವರೆದ ಭಾಗ ನಮ್ಮ ಗುರಿ ಇರ್ತಕ್ಕಂಥದ್ದು ಬಯಲುಸೀಮೆಗೆ ಶಾಶ್ವತವಾಗಿ ನೀರು ತರಬೇಕು ಅನ್ನೋ ಒಂದೇ ಉದ್ದೇಶದಿಂದ ನಾವು ಈ ಒಂದು ರಾಜಕಾರಣ ಮಾಡ್ತಾ ಇರೋದು. ಯಾವುದೇ ಕಾರಣಕ್ಕೂ ಈ ಒಂದು ಸಂದರ್ಭದಲ್ಲಿ ನಮಗೆ ಸಿಕ್ಕಿರೋಂಥ ಅವಕಾಶವನ್ನ ನಮ್ಮ ಪಕ್ಷದ ವರಿಷ್ಠರ ಒಂದು ಆಶೀರ್ವಾದ, ಈ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರ ಒಂದು ಆಶೀರ್ವಾದದಿಂದ ಈ ಬಯಲುಸೀಮೆಗೆ ಶಾಶ್ವತವಾಗಿ ಕುಡಿಯೋ ನೀರು ತಕ್ಕ ತರ್ತಕ್ಕಂಥ ಕೆಲಸ ಪ್ರಾಮಾಣಿಕತೆಯಿಂದ ನಾವು ಮಾಡ್ತೀವಿ. ಈಗಾಗಲೇ ನಮ್ಮ ವರಿಷ್ಠರ ಬಗ್ಗೆ, ನಮ್ಮ ವರಿಷ್ಠರ ಜೊತೆಯಲ್ಲಿ ಈ ಒಂದು ಬಯಲುಸೀಮೆ ಬಗ್ಗೆ ಬಹಳಷ್ಟು ಸಲ ನಾನು ಮಾತಾಡಿ ಅವ್ರ ಗಮನದಲ್ಲಿ ಮಡಗಿದ್ದೀರಿ. ಏನು ಜುಲೈನಲ್ಲಿ ಪಾರ್ಲಿಮೆಂಟು ಪ್ರಾರಂಭ ಆಗ್ತದೆ. ಆ ಸಂದರ್ಭದಲ್ಲಿ ನಮ್ಮ ಲೋಕಸಭಾ ಸದಸ್ಯರುಗಳು, ನಮ್ಮ ಕೇಂದ್ರ ಸಚಿವರು ಕುಮಾರಣ್ಣವರು, ಈ ದೇಶದ ಮಾಜಿ ಪ್ರಧಾನಮಂತ್ರಿ ದೇವೇಗೌಡರು, ಎಲ್ಲ ಈ ರಾಜ್ಯದ ಎಲ್ಲ ಸಂಸದರು, ನಮ್ಮ ಎನ್ ಡಿ ಎ ಸಂಸದರು ಹೋಗಿ ನಮ್ಮ ಕರ್ನಾಟಕಕ್ಕೆ ಶಾಶ್ವತ ನೀರು ತರ್ತಕ್ಕಂಥ ಕೆಲಸ ಮೊದಲನೇ ಆದ್ಯತೆಯನ್ನು ನಾವು ಕೊಡ್ತೀರಿ ಅಂತ ನನ್ನ ಈ ತಮ್ಮ ಗಮನದಲ್ಲಿ ನಾನು ಬಯಸ್ತಾ ಇದ್ದೀನಿ.
ಯುವಕರಿಗೆ ಕೆಲಸ ಕೊಡಿಸ್ಬೇಕು ಅಂತ ಅದು ಒಂದು ಮೇ ಮೇನಾಗಿ ಅದೊಂದು. ಮತ್ತು ಅಣ್ಣ ಹೇಳಿದ್ರೆ ಈ ನೀರಾವರಿ ಯೋಜನೆಗಳು ಏನು ಮಾಡಬೇಕು ಅಂದ್ಕೊಂಡಿದ್ದೀವಿ ಅದೊಂದು. ಕೋಲಾರಲ್ಲಿ ಇವಾಗ A P M C market ಏನಿದೆ ಅದನ್ನು ಬಹಳ ಸುಮಾರು ಒಂದು ಮೂರ್ನಾಲ್ಕು ವರ್ಷದಿಂದ ಅದನ್ನು ಬೇರೆ ಕಡೆ ಶಿಫ್ಟ್ ಮಾಡಬೇಕು, ಯಾಕಂದರೆ ಜಾಗ ಭಾಳ ಕಡಿಮೆ ಇದೆ. ಅದೊಂದು ಶಿಫ್ಟ್ ಮಾಡಬೇಕು ಅಂತ ಇದು ಆಲ್ರೆಡಿ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಅದು ಕ್ಲಿಯರೆನ್ಸ್ ಸಿಕ್ಕಿಲ್ಲ ಸೆಂಟ್ರಲ್ ಗೌರ್ಮೆಂಟಿಂದ, ಅದೊಂದು ಸಿಗಬೇಕು ಅಂತ ಇವತ್ತು ಬೆಳಿಗ್ಗೆನೋ ಒಂದಷ್ಟು ಟ್ರೇಡರ್ಸ್ ಬಂದು ನನ್ನ ಹತ್ರ ಏನೇನು ಮಾಡಿದ್ದಾರೆ ಅಂತೆಲ್ಲ ಹೇಳ್ಬಿಟ್ಟು ಹೋಗಿದ್ದಾರೆ. ಅದೊಂದು. ಮತ್ತು ಈ ಫ್ರೂಟ್ ಪಲ್ಪ್ ಯೂನಿಟ್ಸ್ ಅದು ಮುಳಬಾಗಿಲಲ್ಲಿ ಒಂದು ಬೇಕು ಅಂತ, ಮತ್ತು ಶ್ರೀನಿವಾಸಪುರದಲ್ಲಿ ಬೇಕು ಅಂತ, ಇವೆರಡೂ ಕೇಳ್ತಾರೆ. ಈ ಎರಡೂ ಮಾಡಿದ್ರೆ ಏನು ಒಡ್ಡಳ್ಳಿಯಲ್ಲಿ ಟೊಮೆಟೊ ಮಾರ್ಕೆಟ್ ಇದೆಯೋ ಮತ್ತು ಕೋಲಾರಲ್ಲಿ ಏನು A P M C market ಇದೆ, ಎರಡಕ್ಕೂ ನಮ್ಮ ಟೊಮೆಟೊ ಫ್ರೂಟ್ ಪಲ್ಪ್ ಯೂನಿಟ್ಸ್ ಹಾಕಿದ್ರೆ ಅಲ್ಲಿ ಉದ್ಯೋಗನೂ ಸೃಷ್ಟಿಯಾಗುತ್ತೆ. ಮತ್ತು ರೈತರಿಗೆ ಅವ್ರು ಹೇಳ್ತಾ ಇದ್ರು, ಏನಾದರೂ ಫ್ರೂಟ್ ಪಲ್ಪ್ ಇಂಡಸ್ಟ್ರಿ ಆಗಿದ್ರೆ ಬೆಂಬಲ ಬೆಲೆ ಏನು ಕೊಡೋದೇ ಬೇಡ ನನಗೆ ಗೌರ್ಮೆಂಟ್ ಅವರು, ನಮಗೆ ನಾವೇ ನೂರೈವತ್ತು ರೂಪಾಯಿ ಒಂದು ಬಾಕ್ಸ್ಗೆ ಫಿಕ್ಸ್ ಮಾಡಿ ಇದು ಮಾಡ್ತೀವಿ ಅಂತ ಟ್ರೇಡರ್ಸ್ ರೆಡಿ ಆಗಿದ್ದಾರೆ. ಸೊ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಅವರು ಟ್ರೇಡರ್ಸ್ಗೆ ನಾವು ಜಮೀನು ಕೊಡ್ಸೋಕೆ ಜವಾಬ್ದಾರಿ ನಮ್ದಿರುತ್ತೆ, ನೀವು ಒಂದು ಅಸೋಸಿಯೇಷನ್ ಮಾಡ್ಕೊಂಡು ನಿಮ್ಮ ಕಡೆಯಿಂದಾನೇ ನೀವು ಯೂನಿಟ್ ಹಾಕಿ, ಅವಾಗ ಏನಾಗುತ್ತೆ ಅಂದರೆ ಜವಾಬ್ದಾರಿ ಅವ್ರಿಗೂ ಇರುತ್ತೆ, ಯೂನಿಟ್ ನಡೆಸೋದು ಜವಾಬ್ದಾರಿ ಅವ್ರಿಗಿರುತ್ತೆ, ಮತ್ತು ರೈತರಿಗೆ ಒಳ್ಳೆ ಕೆಲಸ ಸಹಾಯ ಮಾಡಬೇಕು ಅಂತಂದು ಅವ್ರಿರುತ್ತೆ. ಯಾರೋ ಒಬ್ಬ ಕಂಪನಿ ಅಂತಂದು ಹಾಕಿದ್ರೆ ಅವನು ದುಡ್ಡು ಮಾಡ್ಕೊಳಕ್ಕೆ ರೆಡಿ ಇರ್ತಾನೆ ಹೊರತು ಇದೆಲ್ಲ. ಅವ್ರಿಗೆ ನಿನ್ನೆ ಮುಳಬಾಗಿಲು ಕ್ಷೇತ್ರದ ಶಾಸಕರದ್ದು ಬರ್ತ್ಡೇ ಇತ್ತು, ಅಲ್ಲಿ ಒಡ್ಡಳ್ಳಿ ಇವರೆಲ್ಲ ಸೇರಿದ್ರು ನಮಗೆ ಟ್ರೇಡರ್ಸ್. ಅವ್ರ ಹತ್ರ ಅವ್ರಿಗೆ ಒಂದು ಐದು ನಿಮಿಷ ಕೂತ್ಕೊಂಡು ಸಲಹೆ ಹೇಳಿದ್ದೀನಿ ನಾನು, ಬೇಕಾದರೆ ಕೇಂದ್ರ ಸರ್ಕಾರದಿಂದ ಏನೇನು ಇದು ಸಬ್ಸಿಡೀಸ್ ಬರುತ್ತೋ ಅದನ್ನು ಕೊಡ್ಸೋ ಜವಾಬ್ದಾರಿ ನಮ್ದಾಗಿರುತ್ತೆ.
ಶಾಸಕರಿಂದ ಗೌರ್ಮೆಂಟ್ ಲ್ಯಾಂಡ್ ಏನಿದ್ರು ಅದು ಸ್ಯಾಂಕ್ಷನ್ ಮಾಡಿಸ್ಕೊಡ್ತೀವಿ ನಿಮಗೆ. ಸೊ ನಿಮಗೆ ಪ್ರಾಬ್ಲಮ್ ಆಗಲ್ಲ ಸರ್. ಒಂದು ಕಡೆ ಸೆಂಟ್ರಲ್ ಸಬ್ಸಿಡಿನೂ ಬರುತ್ತೆ, ಒಂದು ಕಡೆ ಸ್ಟೇಟಿಂದ ನಿಮಗೆ ಲ್ಯಾಂಡು ಕೊಡಿಸ್ತೀವಿ, ಅಸೋಸಿಯೇಷನ್ ನೀವೇ ಮಾಡಿಸ್ಕೊಡಿ ಅಂತ ಹೇಳಿದ್ವಿ. ಇವೆಲ್ಲ ಮಾಡೋಕ್ಕೆ ಹೋದಾಗ ಅವಾಗ ಏನಾಗುತ್ತೆ ಅಂದರೆ ಅವ್ರಿಗೂ ಅವ್ರ ತ ಫೈನಾನ್ಷಿಯಲ್ ಬರ್ಡನ್ನು ಕಡಿಮೆ ಆಗುತ್ತೆ, ಮತ್ತು ರೈತರಿಗೆ ಸಹಾಯ ಮಾಡೋಕ್ಕೂ ಈಸಿ ಆಗುತ್ತೆ. ಇದೇ ಸ್ಕೀಮು ಶ್ರೀನಿವಾಸಪುರದಲ್ಲಿ ನಾವು ವೆಂಕಟರೆಡ್ಡಿ ಶಾಸಕರು ವೆಂಕಟರೆಡ್ಡಿ ಅವರು ಸಾಯಂಕಾಲ ಸಿಗ್ತೀನಿ ಅಂದಿದ್ದಾರೆ ಐದು ಗಂಟೆಗೆ. ಈ ಪ್ರಸ್ತಾವ ಅವ್ರಿಗೂ ಮುಂದೆ ಇಡ್ತೀವಿ. ಅವ್ರೇನಾದರೂ ಮುಂದೆ ಬಂದಾಗ ಎಲ್ಲ ಇದು ಮಾಡಿದಾಗ ಇವೆರಡೂ ಯೂನಿಟ್ಸ್ ಇದಾಗುತ್ತೆ. ಸೊ ಅವಾಗ ರೈತರಿಗೂ ಉಪಯೋಗ ಆಗುತ್ತೆ, ಅಲ್ಲಿರೋ ಉದ್ಯೋಗನೂ ಸೃಷ್ಟಿ ಆಗುತ್ತೆ ಅಂತ ಒಂದು. ಮತ್ತೆ ಇನ್ನೊಂದು ಸ್ಪೋರ್ಟ್ಸ್ ಅಂಡ್ ಮಾಡಬೇಕು ಅಂತ ಭಾಳ ಕೋಲಾರಲ್ಲಿ ಭಾಳ ಏನೊಂದು ಒತ್ತಡ ಆಗ್ತಾ ಇದ್ದಾರೆ. ಗೋವಿಂದರಾಜಣ್ಣ ಅವರು ಇವಾಗ ಎಮ್ ಎಲ್ ಸಿ ಗೋವಿಂದರಾಜಣ್ಣ ಅವರು ಆಲ್ರೆಡಿ ಒಂದು ಸ್ವಿಮ್ಮಿಂಗ್ ಪೂಲ್ಗೆ ಅಲ್ಲೊಂದು ಗೌರ್ಮೆಂಟಿಂದ ಸ್ಯಾಂಕ್ಷನ್ ಆಗಬೇಕು ಅಂತ ಯೂತ್ ಯೂತ್ ಆಫೀಸ್ ಹತ್ರ ಒಂದು ಸ್ಯಾಂಕ್ಷನ್ ಆಗಿದೆ. ಅದ್ರ ಜೊತೆ ಕ್ರೀಡಾಪಟುಗಳು ನಿಮಗೆ ಗೊತ್ತಿರ್ಬೋದು, ಅಲ್ಲಿ ಕೋಲಾರಲ್ಲಿ ಬಹಳ ಜನ ಇವಾಗ ಏನು ಕಮರ್ಷಿಯಲ್ ಟ್ಯಾಕ್ಸಲ್ಲಿ ಕೆಲಸ ಮಾಡ್ತಾ ಇದಾರೋ ಮತ್ತೆ ಬೇರೆ ಇಲಾಖೆಗಳಲ್ಲಿ ಕೆಲಸ ಮಾಡ್ತಾರೋ, ಅದ್ರ ಸ್ಪೋರ್ಟ್ಸ್ ಕೋಟಾಯಿಂದ ಬಹಳ ಜನ ಹೋಗಿದ್ದಾರೆ. ಬ್ಯಾಸ್ಕೆಟ್ ಬಾಲ್ ಆದರೂ ಆಗಲಿ ಮತ್ತೆ ವಾಲಿಬಾಲ್ ಆದರೂ ಆಗಲಿ. ಸೊ ಅದನ್ನ ಒಂದು ಆದ್ಯತೆ ಕೊಡಿ ಅಂತ ನನ್ನ ನನಗೆ ಒಂದು ಎರಡು ದಿನ ಹಿಂದೆನೇ ಒಂದು ಇವರು ಸ್ಪೋರ್ಟ್ಸ್ ಇವರು ಬಂದಿದ್ರು. ಅದ್ರ ಜೊತೆ ಏನು M L C Govindaraju sports Olympic association ಇದಾರೋ ಅವ್ರ ಕಡೆಯಿಂದ ನಾನು ನಮ್ಮ ತಂದೆ ಹೆಸರಲ್ಲಿ ಸುಮಾರು ಒಂದು ಆರು ವರ್ಷ ಬ್ಯಾಸ್ಕೆಟ್ ಬಾಲ್ ಟೂರ್ನಮೆಂಟ್ ಮಾಡಿಸಿದ್ದೆ. ಅಂದರೆ ನಮ್ಮ ತಂದೆಯವರು ಮೈಸೂರು ಲ್ಯಾಂಪ್ಸಲ್ಲಿ ಇದ್ದಾಗ ಅಲ್ಲಿ ಒಂದಷ್ಟು ಇದು ಮಾಡಿದರು, ಟೂರ್ನಮೆಂಟ್ಸ್ ಮಾಡಿದ್ರು ಸುಮಾರು ಒಂದು ಹತ್ತು ವರ್ಷ. All India basketball championship ಮಾಡಿದ್ರು. ಅಲ್ಲಿಂದ ಯುವಕರು ಅಲ್ಲಿ ಹೋಗ್ತಾ ಇರೋದನ್ನು ನೋಡಿದ್ದೀನಿ. ಅದಕ್ಕೆ ಅದಕ್ಕೆ ಫಸ್ಟ್ ನಾನು ಪ್ರಿಫರೆನ್ಸ್ ಕೊಟ್ಟಿದ್ದೀನಿ. ಬಟ್ ನೀವು ಹೇಳ್ತಾ ಇದ್ದೀನಿ, ಇಲ್ಲಿ ನೀವು ಇಪ್ಪತ್ತು ಸಾವಿರ ಜನ ಇದ್ದಾರೆ, ಬಟ್ ನನಗೆ ಇಲ್ಲಿ ಗೌರ್ಮೆಂಟ್ ಜಾಗ ಏನಿದೆಯೋ ನಮಗೆ ತೋರಿಸಿದ್ರೆ ಅಲ್ಲಿ ಯಾವ ಇಂಡಸ್ಟ್ರಿ ಹಾಕಿದ್ರೆ ಇಲ್ಲಿ ಸ್ಥಳೀಯವಾಗಿ ಏನು ಇಂಡಸ್ಟ್ರಿ ಆಗುತ್ತೆ ಅಂತ. ಯಾಕಂದ್ರೆ ಇಂಡಸ್ಟ್ರೀಸ್ ಅವ್ರು ಬಂದು ಇಲ್ಲಿ ನೋಡ್ಬೇಕಾಗತ್ತೆ ಯಾವ ಇಂಡಸ್ಟ್ರಿ ಆಗಬೇಕು ಅಂತ. ಅಲ್ಲಿ ಏನಕ್ಕೆ ಹೆವಿ ಇಂಡಸ್ಟ್ರೀಸ್ ಮಾಡ್ತಾ ಇದ್ದೀನಿ ಅಂದ್ರೆ ಅಲ್ಲಿಂದ ಮೆಡ್ರಾಸು ಬರೀ ಇನ್ನೂರ ಇಪ್ಪತ್ತು ಕಿಲೋಮೀಟರ್ ಆಗಿದೆ, ಎಕ್ಸ್ಪ್ರೆಸ್ ವೇ ಕಾರಿಡಾರ್ ಆಗಿದೆ. ಇಂಟರ್ನ್ಯಾಷನಲ್ ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಲ್ಲಿಂದ ಬರೀ ಅರವತ್ತು ಎಪ್ಪತ್ತು ಕಿಲೋಮೀಟರ್ ಆಗಿದೆ. ಅದು ರೋಡ್ ಟ್ರಾನ್ಸ್ಪೋರ್ಟೇಷನ್ ಬಹಳ ಚೆನ್ನಾಗಿದೆ. ಸೊ ಯಾರು ಬಂದು ಇನ್ವೆಸ್ಟ್ ಮಾಡ್ತಾರೋ ಅವರಿಗೆ ಎಲ್ಲ ಫೆಸಿಲಿಟೀಸ್ ಬೇಕಾಗುತ್ತೆ. ಒಂದು ಅಲ್ಲಿ ಪೋರ್ಟ್ ಹತ್ರ ಆಗುತ್ತೆ ಅವ್ರಿಗೆ, ಇನ್ನೂರ ಇಪ್ಪತ್ತು ಕಿಲೋಮೀಟರ್ಗೆ ನೀವು ಹೋದ್ರೆ ನಿಮ್ಗೆ ಪೋರ್ಟ್ ಸಿಗುತ್ತೆ, ಇಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಸಿಗುತ್ತೆ, ರೋಡ್ ಫೆಸಿಲಿಟೀಸ್ ಚೆನ್ನಾಗಿದೆ. ಸಿ ನೀವೊಂದು ಇಂಡಸ್ಟ್ರಿ ಹಾಕ್ಬೇಕಂದ್ರೆ first they see for infrastructure. ಆ ಇನ್ಫ್ರಾಸ್ಟ್ರಕ್ಚರ್ ಅಷ್ಟು ಎಷ್ಟು ರೆಡಿ ಇದ್ದಾಗ ಅಲ್ಲಾಗುತ್ತೆ. ಇಲ್ಲಿ ಏನು ಇಂಡಸ್ಟ್ರೀಸ್ ಹಾಕ್ಬೇಕು ಅಂತ ನಾನು ಸ್ಥಳೀಯವಾಗಿ ನೀವು ನಮ್ಗೆ ಹೇಳ್ಬೇಕಾಗಿತ್ತು, ಅದಕ್ಕೆ ನಿಮ್ಗೆ ಹೇಳಿದ್ದು ದಯವಿಟ್ಟು ನಿಮ್ಮ ಸಲಹೆಗಳು ನಮಗೆ ಬೇಕು ಅಂತ. ಇಲ್ಲಿ ಇವಾಗ ಸಿಲ್ಕ್ ಒಂದಿದೆ ಅಂತ, ಆ ಸಿಲ್ಕ್ ಅಂತ ಏನು ಇಂಡಸ್ಟ್ರಿ ಹಾಕ್ಬೇಕಾಗುತ್ತಾ ಅಂತ ಒಂದು ನೋಡ್ಬೇಕಾಗುತ್ತೆ.
ನೀವು ಇಂಥ ಒಂದು ಪ್ರಪೋಸಲ್ ಇದೆ ನೋಡಿ ಅಂದಾಗ ನನಗೆ ಐದು ವರ್ಷ ನನಗೇನು ಕೆಲಸ ಇಲ್ಲ, ನಾನು ಬರೀ ಈ ಕೆಲಸನೇ, ಇಂಡಸ್ಟ್ರೀಸ್ ತಂದು ಹಾಕ್ಬೇಕು, ಇಲ್ಲ ನೀರಾವರಿ ತಂದು ಕೊಡಬೇಕು, ಜನಕ್ಕೆ ಕೆಲಸ ಮಾಡಬೇಕು. ಇದು ಬಿಟ್ಟು ನನಗೆ ನಿಜವಾಗ್ಲೂ ಬೇರೆ ಏನೂ ಇದಿಲ್ಲ. ನಮ್ದು ಏನೇನು ವ್ಯವಸ್ಥೆಗಳಿದೆಯೋ ಅದು ಬೇರೆ. ನಾನು ಮೂರು ವರ್ಷ ಹಿಂದೆನೆ ಎಲ್ಲರಿಗೂ ಜವಾಬ್ದಾರಿ ಕೊಟ್ಟಿದ್ದೀನಿ. ಯಾಕೆಂದ್ರೆ ಒಂದು ಸ್ಕೂಲು ನಡೆಸ್ತೀವಿ ನಮ್ಮ ತಂದೆ ಹೆಸರಲ್ಲಿ, ಒಂದು C B S C school ಇದೆ. ಬರೀ ಇಪ್ಪತ್ತೈದು ಮೂವತ್ತು ಸಾವಿರ ಅಷ್ಟೇ ಫೀಸ್ ವರ್ಷಕ್ಕೆಲ್ಲ. ಸುಮಾರು ಒಂದು ನೂರು ಜನ ಫಿಫ್ಟಿ ಪರ್ಸೆಂಟ್ ಫೀಸ್ ಕಟ್ಟೆ ಓದ್ತಾ ಇದಾರೆ. ಅಂದ್ರೆ ತಂದೆಯವ್ರ ಹೆಸರು ಉಳಿಬೇಕು. ಗ್ರಾಮಾಂತರ ಪ್ರದೇಶದಲ್ಲಿ ಬರೀ ಆರು ಕಿಲೋಮೀಟರ್ ಮಾತ್ರ ದೂರ ನಮ್ಮ ಕೋಲಾರಿಂದ ನಮಗೆ ಡಿ ಸಿ ಆಫೀಸ್ ಪಕ್ಕದಲ್ಲಿ ಮೆಡಿಕಲ್ ಕಾಲೇಜ್ ಇದೆ. ಟೌನ್ ಸ್ಟೂಡೆಂಟ್ಸ್ ಯಾರನ್ನೂ ನಾನು ಸೇರ್ಸಲ್ಲ, ಬರೀ ಗ್ರಾಮಾಂತರ ಮಕ್ಕಳು ಮಾತ್ರ ಸೇರಿಸ್ತೀನಿ. ಯಾಕಂದ್ರೆ ಅವ್ರಿಗೂ ಒಂದು ಕ್ವಾಲಿಟಿ ಎಜುಕೇಶನ್ ಸಿಗ್ಬೇಕು ಅಂತ ಕೈಯಿಂದ ನಾನು ಹಾಕ್ತಾನೆ ಇರ್ತೀನಿ ಅಲ್ಲಿ ಬಂಡವಾಳ. ಬಟ್ ನನಗೇನಂದ್ರೆ ಅಲ್ಲಿಂದ ಯಾರಾದ್ರೂ ಆಚೆ ಬಂದ್ರೆ, ಇವಾಗ ನಾನು ಮೊನ್ನೆ ಫಸ್ಟ್ ಬ್ಯಾಚ್ ಹುಡುಗಿ ಒಂದು ನಾಲ್ಕೈದು ಜನ ಹೆಣ್ಣು ಮಕ್ಕಳು ಬಂದು ನನಗೆ ನಮಸ್ಕಾರ ಮಾಡ್ತಾ ಇದ್ದಾರೆ. ಯಾಕೆ ಅಂದ್ರೆ ಅವ್ರು ಒಂದೇ ಮಾತು ಹೇಳಿದ್ರು, without these facilities we couldn't have survived in Bangalore, without this whatever education you have given us we couldn't have survived in Bangalore. ಅದು ಏನಾಗಿದೆ ಅಂದ್ರೆ ನಾನು ಎಷ್ಟೋ ಇದು ಹಾಕಿದ್ದೀನಿ, ಏನೋ ಮಾಡಿದ್ದೀನಿ, ಬಟ್ ಆ ತೃಪ್ತಿ ಒಂದು ಏನು ಕೊಡ್ತೋ ಅದು ಬಹಳ ಖುಷಿ ಆಯ್ತು. ಸೊ ಇಂಥ ಒಂದು ಕೆಲಸ ಮಾಡಕ್ಕಿದ್ವಿ, ಆದ್ರೆ ಏನೇನ್ ಜವಾಬ್ದಾರಿ ಕೊಡ್ಬೇಕು ಕೊಟ್ಟಿದ್ದೀವಿ.